ನಮಸ್ಕಾರ ಎಲ್ಲರಿಗೂ, ಶುಭೋದಯ. ಈಗ ಬೆಳಗ್ಗೆ ಟೈಮು 8 ಗಂಟೆ ಆಯಿತು. ನಾನು ರೆಡಿಯಾಗಿದ್ದೀನಿ. ದಾರ್ಶಿಕ್ ಈಗ ಎದ್ದಿದ್ದಾನೆ. ಸೊ ಅವನ್ನ ಕರ್ಕೊಂಡು ಹಂಗೆ ಸುಮ್ಮನೆ ಒಂದು ವಾಕ್ ಥರ ಬಂದೆ. ಅಂದರೆ ಇಷ್ಟೊತ್ತಂಗೆ ಎಲಿಫೆಂಟ್ ಎಲ್ಲ ಬರುತ್ತೆ, ಆನೆಗಳೆಲ್ಲ ಬರುತ್ತೆ ಕ್ಯಾಂಪ್ ಹತ್ರ ಹೋಗೋದಕ್ಕೆ ಅಂತ. ಸೊ ಹಂಗಾಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಬಂದ್ವಿ. ನೋಡಿ, ಈ ದಾರಿಯಿಂದ, ಅಂದರೆ ತುಂಬ ದೂರ ಇದೆ ಕಾಡಿಂದ, ಈ ದಾರಿಯಿಂದ ಕರ್ಕೊಂಡು ಬರ್ತಾರೆ ಅಂತ ಹೇಳಿದ್ದಾರೆ. ಒನ್ ಬೈ ಒನ್. ಅದು ಹೆಂಗೆ ಅಂದರೆ ಆನೆ ಬಂದು ಅವ್ರ ಮಾವತ್ತ ಎಲ್ಲ ಸ್ವಲ್ಪ ನೈಸ್ ಎಲ್ಲ ಮಾಡಿ ಕರ್ಕೊಂಡು ಹೋಗ್ಬೇಕಂತೆ. ಸೊ ಹಂಗಾಗಿ ಎಲ್ಲ ಒಟ್ಟಿಗೆ ಬರಲ್ಲ, ಒಂದು 5-10 ನಿಮಿಷ ಹೆಚ್ಚು ಕಮ್ಮಿಲಿ ಎಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಬೆಳಗ್ಗೆನೇ ಬಂದು
ಕಾಯ್ತಾ ಇದ್ದೀನಿ. ಫೈನಲಿ ಆನೆಗಳು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಹೀರೋ ಥರನೇ ಎಂಟ್ರಿ ಕೊಡ್ತಾ ಇದ್ದಾರೆ. ಹಂಗಂದರೆ ಯಾರು ಅಂತ ಗೆಸ್ ಮಾಡ್ತೀರಾ? ಹೌದು, ಈ ಆನೆ ಬಂದು ಪುನೀತ್ ರಾಜ್ಕುಮಾರ್ ಅಂತ. ನಿನ್ನೆ ನಾವು ಇದನ್ನು ಕಾಡಲ್ಲಿ ನೋಡಿದ್ವಿ, ಈಗ ಬರ್ತಾ ಇದೆ ನೋಡಿ. ಸ್ಟಾರ್ಟಿಂಗೇ ಎಷ್ಟು ಚೆನ್ನಾಗಿ ಪೋಸ್ ಎಲ್ಲ ಕೊಡುತ್ತೆ ಗೊತ್ತಾ ಇದು. ಇನ್ನು ಅದೇ ಥರನೇ ನೆಕ್ಸ್ಟು ಒಂದು 5-10 ನಿಮಿಷ ಬಿಟ್ಟು ಆನೆಗಳೆಲ್ಲ ಬರ್ಲಿಕ್ಕೆ ಶುರು ಆಯಿತು. ಆ ಕಡೆ ಪಕ್ಕದಲ್ಲೂ ಕೂಡ ಒಂದು ದಾರಿ ಇದೆ, ಅಲ್ಲೆಲ್ಲ ಹೋಗ್ತಾಯಿತ್ತು. ತುಂಬ ಪುಟ್ಟ ಮರಿಗಳು ಕೂಡ ಹೋಗ್ತಾಯಿತ್ತು. ನೋಡೋದಕ್ಕೆ ತುಂಬಾ ಖುಷಿ ಅನಿಸ್ತಿತ್ತು. ಈ ರೆಸಾರ್ಟಿಂದ ಇನ್ನೊಂದು ಬೆನಿಫಿಟ್ ಏನು ಗೊತ್ತಾ, ಆನೆ ಬಿಡೋರ್ಗೆ ಹೋಗುವಂಥ ಈ ಆನೆಗಳೆಲ್ಲ ಬೆಳಗ್ಗೆ ಹಾಗೂ ಮಧ್ಯಾಹ್ನ ಕಾಡಿಗೆ ಹೋಗೋದನ್ನು ನಾವು ಪಕ್ಕನೇ ನಿಂತು ನೋಡ್ಬೋದು. ಆನೆನೋ ಆನೆ ಬಿಡೋರಕ್ಕೆ ಹೋದ್ವು, ಆದರೆ ನಾವು ಬೇಗ ರೆಡಿಯಾಗಿ ಹೋಗೋಣ ಅಂದರೆ ದಾರ್ಶಿಗೆ ಬರೋದಕ್ಕೆ ರೆಡಿ ಇರಲಿಲ್ಲ. ಯಾಕೆಂದರೆ ನೈಟೆಲ್ಲ ಬೆಕ್ ಜೊತೆ ಮಾತಾಯಿತು, ಬೆಳಗ್ಗೆ ಎದ್ದಾಗ ನಾಯಿ ಮರಿ ಜೊತೆ ಶುರು ಹಚ್ಕೊಂಡಿದ್ದ. ಇನ್ನು ರೆಸಾರ್ಟಲ್ಲಿ ಬೆಳಗ್ಗೆ 6:30ಗೆ ಟೀ ಟೈಮ್ ಇತ್ತು, 9 o'clockಗೆ ಬ್ರೇಕ್ಫಾಸ್ಟ್ ಇತ್ತು. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಆನೆ ಬಿಡಾರಕ್ಕೆ ಅಂತ ಹೊರಟ್ವಿ. ಇಲ್ಲಿ ರೆಸಾರ್ಟ್ ಕಡೆಯಿಂದನೇ ನಮಗೆ ಜೀಪ್ ವ್ಯವಸ್ಥೆ ಇರುತ್ತೆ, ಹಾಗೆ ಫ್ರೀ ಎಂಟ್ರಿ ಕೂಡ ಇರುತ್ತೆ.
ಇನ್ನು ಈ ಸಕ್ರೆಬೈಲು ಬಗ್ಗೆ ಹೇಳಬೇಕು ಅಂದರೆ, ಶಿವಮೊಗ್ಗ ಜಿಲ್ಲೆಯಿಂದ ತೀರ್ಥಹಳ್ಳಿಗೆ ಹೋಗುವಂಥ ದಾರಿಯಲ್ಲಿ ಇರೋವಂಥ ಊರೇ ಸಕ್ರೆಬೈಲು. ಅಲ್ಲಿರೋವಂಥದ್ದೇ ಸಕ್ರೆಬೈಲು ಆನೆ ಬಿಡಾರ, ಸಕ್ರೆಬೈಲು Elephant Camp. ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದಿದೆ ಈ ಎಲಿಫೆಂಟ್ ಕ್ಯಾಂಪು. ಇನ್ನು ಟೈಮಿಂಗ್ಸ್ ಬಂದು ಬೆಳಗ್ಗೆ 8:30ರಿಂದ 1 ಗಂಟೆ ತನಕ ಓಪನ್ ಇರುತ್ತೆ. ಆದರೆ 8:30ರಿಂದ 10:30 ತನಕ ಎಲಿಫೆಂಟ್ ಬಾತಿಂಗ್ ಇರುತ್ತೆ. ಅದಕ್ಕೆ ಸಪ್ರೇಟು 100 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಬೇಕಾಗತ್ತೆ. ಅಂದರೆ ನಾವೇ ಆನೆಗಳಿಗೆ ಸ್ನಾನ ಮಾಡಿಸ್ಬೋದು. ಸ್ನಾನ ಅಂದರೆ ಏನಿಲ್ಲ, ಸ್ವಲ್ಪ ನೀರೆಲ್ಲ ಹೆಚ್ಚಿ ಮೈಯೆಲ್ಲ ಉಜ್ಬೋದು. ಇದು ಒಂಥರ ಒಳ್ಳೆ ಖುಷಿ ಕೊಡುತ್ತೆ. ಇನ್ನು ಟಿಕೆಟ್ ರೇಟ್ ಹೇಳೋದಾದರೆ ಇಂಡಿಯನ್ಸ್ಗಳಿಗೆ 50 ರೂಪಾಯಿ ಆಗುತ್ತೆ ಪರ್ ಹೆಡ್ಡು. ಇನ್ನು ಫಾರಿನರ್ಸ್ಗಳಿಗೆ 100 ರೂಪಾಯಿ ಆಗುತ್ತೆ. ಹಾಗೆ 5 ವರ್ಷದ ಮೇಲ್ಪಟ್ಟಂಥ ಮಕ್ಳುಗಳಿಗೆ 20 ರೂಪಾಯಿ ಟಿಕೆಟ್ ಆಗುತ್ತೆ. ಇನ್ನು ಅದೇ ಸ್ನಾನ ಏನಾದರೂ ಮಾಡಿಸ್ತೀವಿ ಆನೆಗೆ ಅನ್ನೋದಾದರೆ ಒಬ್ರಿಗೆ 100 ರೂಪಾಯಿ ಬೀಳುತ್ತೆ. ಇನ್ನು ಈ ಎಲಿಫೆಂಟ್ ಕ್ಯಾಂಪ್ ನೋಡಲಿಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಯಾಕಂದರೆ ಈ ಆನೆ ಎಷ್ಟು ದೊಡ್ಡದಾಗಿರುತ್ತೆ, ಅದ್ರ ಮುಂದೆ ನಾವು ನಿಂತು ಅದನ್ನು ಡೈರೆಕ್ಟಾಗಿ ನಾವು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀವಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಇನ್ನು ನಾವು ಯಾವುದ್ಯಾವುದೋ ದೇಶದಲ್ಲೆಲ್ಲ ಪ್ರಾಣಿಗಳ ಜೊತೆ ಇರೋದನ್ನು ನೋಡೋ ಬದಲು ಈ ಥರ ನಮ್ಮಲ್ಲೂ ಇರೋದು ತುಂಬಾ ಖುಷಿ ಕೊಡೋವಂಥ ವಿಷಯ. ದಾರ್ಶಿಕಂತೂ ಇದೆಲ್ಲ ನೋಡಿ ತುಂಬಾ ಖುಷಿಪಟ್ಟ. ಅವನು ಕೂಡ ಭಯ ಪಡದೆ ಆನೆಗೆ ಸ್ನಾನ ಮಾಡಿಸ್ತೀನಿ ಅಂತ ಮಾಡಿಸ್ತಿದ್ದ. ಇನ್ನು ಇದೆಲ್ಲ ನೋಡ್ರೆ ಮಕ್ಕಳ ಹಾಗೆ ನಮಗೂ ಕೂಡ ಆನೆನ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ. ಇನ್ನು ದಾರ್ಶಿಕು ಕೂಡ ನನ್ನ ಕೈಲಿ ಇಷ್ಟು ಸೈಲೆಂಟಾಗಿ ಸ್ನಾನ ಮಾಡಿಸ್ಕೊಂಡಿಲ್ವೇನೋ, ಅಷ್ಟು ಚೆನ್ನಾಗಿ ಕೂತ್ಕೊಂಡು ಸ್ನಾನ ಮಾಡಿಸ್ಕೊತಾ ಇತ್ತು. ಹಾಗೆ ಆನೆ ಅಂದರೆ ನನಗೂ ಕೂಡ ಪರ್ಸ್ನಲಿ ತುಂಬಾ ಇಷ್ಟ. ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ. ಇನ್ನು ಈ ಪ್ಲೇಸು ಚಿಕ್ಕವರಿಂದ ದೊಡ್ಡೋರ್ವರೆಗೂ ಖುಷಿ ಕೊಡುವಂಥ ಪ್ಲೇಸು. ಸೊ ನಿಮ್ಮಲ್ಲೂ ಮಕ್ಕಳಿದ್ರೆ ಈ ಪ್ಲೇಸ್ನ ಮಿಸ್ ಮಾಡದೆ ತೋರಿಸಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇನ್ನು ಆನೆದು ಸ್ನಾನ ಎಲ್ಲ ಮುಗಿತಾ ಬಂತು. ಒಂದಾದ್ಮೇಲೊಂದು ಕರ್ಕೊಂಡೋಗಿ ಒಂದು ಕಡೆಗೆ ನಿಲ್ಲಿಸ್ತಾರೆ. ಸೊ ಅಲ್ಲೂ ಕೂಡ ನಾವು ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು.
ಇನ್ನು ಆನೆ ಸವಾರಿ ಕೂಡ ಇತ್ತು, ಆದರೆ ಇವಾಗ ಅಲ್ಲಿ ಇರಲಿಲ್ಲ. ಇನ್ನು ಬೋಟಿಂಗ್ ವ್ಯವಸ್ಥೆನೂ ಇತ್ತು. ಒಬ್ಬರಿಗೆ 200 ರೂಪಾಯಿ, ಇನ್ನು ಚಿಕ್ಕವರಿಗೆ 100 ರೂಪಾಯಿ. ಆದರೆ ಮಿನಿಮಮ್ಮು 10ರಿಂದ 12 ಜನ ಬೇಕು ಅಂತೇಳಿದ್ರು. ಹಾಗಾಗಿ ನಾವು ಕೂಡ ಅಲ್ಲಿ ವೆಯ್ಟ್ ಮಾಡಿದ್ವಿ ಒಂದು ಸ್ವಲ್ಪ ಹೊತ್ತು. ಸೊ ಯಾರೂ ಬಂದು ಜಾಯ್ನ್ ಆಗಲಿಲ್ಲ ಬೋಟಿಂಗ್ಗೆ. ಹಾಗಾಗಿ ಇನ್ನು ಟೈಮು ಕೂಡ ಆಗಿತ್ತು, ನಾವು ರಿಟರ್ನ್ ಬಂದುಬಿಟ್ವಿ, ಬೋಟಿಂಗ್ ಮಿಸ್ ಮಾಡ್ಕೊಂಡ್ವಿ. ಇನ್ನು ಈ ಎಲಿಫೆಂಟ್ ಕ್ಯಾಂಪಲ್ಲಿ ಮಕ್ಕಳಿಗೆ ಅಂತಲೇ ಒಂದು ಪ್ಲೇ ಏರಿಯಾ ಕೂಡ ಇದೆ. ಹಾಗೆ ಒಂದು ಶಾಪ್ ಕೂಡ ಇದೆ. ಅಲ್ಲಿ ನೀವು ಮನೆಗೆ ಬೇಕಾಗಿರೋಂಥ ಡೆಕೋರೇಟ್ ಐಟಮ್ಗಳು ಅಥವಾ ಮಕ್ಳಿಗೆ ಬೇಕಾಗಿರೋಂಥ ಟಾಯ್ಸ್ಗಳನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಆನೆಗಳೆಲ್ಲ ಬರ್ತಾ ಇದ್ದಾವೆ. ಇವಾಗ ಈ ಆನೆಗಳಿಗೆ ಊಟ ಇರುತ್ತೆ. ಅಂದರೆ ಭತ್ತದ ಹುಲ್ಲು, ಅಕ್ಕಿ, ಬೆಲ್ಲ, ಕಾಯಿ ಈ ಥರ ಎಲ್ಲ ಊಟ ಕೊಡ್ತಾರೆ. ಇದನ್ನೆಲ್ಲ ತಿಂದಾದಮೇಲೆ 1 ಗಂಟೆ ತನಕ ಈ ಆನೆಗಳೆಲ್ಲ ಇಲ್ಲೇ ಇರುತ್ತೆ. 1 ಗಂಟೆ ಆದಮೇಲೆ ಎಲ್ಲ ಆನೆಗಳನ್ನೂ ಕರ್ಕೊಂಡೋಗಿ ಕಾಡಿಗೆ ಬಿಡ್ತಾರೆ. ಇನ್ನು ಕಾಡಲ್ಲಿ ಎಲ್ಲ ಆನೆನೂ ಒಟ್ಟಿಗೆ ಬಿಡೋದಿಲ್ಲ, ಸ್ವಲ್ಪ ದೂರ ಡಿಸ್ಟೆನ್ಸ್ ಹಂಗೆ ಎಲ್ಲ ಆನೆಗಳನ್ನೂ ಒಂದೊಂದು ಪ್ಲೇಸಲ್ಲಿ ಬಿಟ್ಟು ಬರ್ತಾರೆ. ಆನೆ ನೋಡ್ಕೊತಾರಲ್ಲ ಮಾವುತರು, ಅವರು ಹೋಗಿ ಕರ್ಕೊಂಡೋಗಿ ಸ್ವಲ್ಪ ದೂರ ಡಿಸ್ಟೆನ್ಸಲ್ಲೇ ಎಲ್ಲ ಆನೆಗಳನ್ನೂ ಬಿಟ್ಟು ಬರ್ತಾರೆ. ಅದಾದಮೇಲೆ 6 ಗಂಟೆಗೆ ಮತ್ತೆ ಹೋಗಿ ಅವರು ಆನೆ ಎಷ್ಟು ದೂರ ಹೋಗಿದೆ ಅಂತ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ಬರ್ತಾರಂತೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ 7:30 8 ಗಂಟೆ ಅಷ್ಟರಲ್ಲಿ ಮಾವುತರೆಲ್ಲ ಆನೆ ಹುಡ್ಕೊಂಡು ಹೋಗ್ತಾರೆ. ಸೊ ಆನೆ ಮಾವುತರಿಗೇ ಸಿಗುತ್ತೆ, ಅವ್ರವ್ರ ಆನೆ ಹೇಗಿದೆ, ಏನು ಮಾಡ್ತಿದ್ದೆ, ಯಾವುದು ಅನ್ನೋದು ಆ ಮಾವುತರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮದು ಎಲಿಫೆಂಟ್ ಕ್ಯಾಂಪ್ ಏನೋ ಮುಗೀತು. ಮತ್ತೊಂದು ವಿಷಯ ಏನು ಗೊತ್ತಾ, ಇನ್ನು ಈ ರೆಸಾರ್ಟ್ನಲ್ಲಿ ರೂಮ್ ಆಪ್ಷನ್ನು ವುಡನ್ ಕಾಟೇಜು ಹಾಗೆ ಟೆಂಟ್ ಜೊತೆಗೆ ಇಲ್ಲಿ ನಿಮಗೆ ಡಾಮೆಟ್ರಿ ಕೂಡ ಇದೆ. ಇನ್ನು ಫ್ಯಾಮಿಲಿ ಥರ ಬಂದರೆ ನೀವು ಒಟ್ಟಿಗೆ ಇಲ್ಲಿ ಸ್ಟೇ ಆಗಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ಈ ರೆಸಾರ್ಟ್ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇಲ್ಲಿನ ಸ್ಟಾಫು ಕೂಡ ತುಂಬಾ ಒಳ್ಳೆಯವರು, ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇನ್ನು ಫ್ಯಾಮಿಲಿ ಜೊತೆ ಬರೋದಕ್ಕೆ, ಫ್ರೆಂಡ್ಸ್ ಜೊತೆ ಬರೋದಕ್ಕೆ, ಹಾಗೆ ಮಕ್ಕಳಿದ್ರೂ ಕೂಡ ಇದೊಂದೊಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಇನ್ನು ಈ ರೆಸಾರ್ಟಲ್ಲೇ ಮಕ್ಕಳಿಗೆ ಅಂತ ಒಂದು ಪ್ಲೇ ಏರಿಯಾ ಕೂಡ ಇತ್ತು. ನಾವು ಎಲಿಫೆಂಟ್ ಕ್ಯಾಂಪಲ್ಲಿ ಅವನಿಗೆ ಪ್ಲೇ ಏರಿಯಾ ಕರ್ಕೊಂಡೋಗಿಲ್ಲ ಅಂತ, ಸೊ ಇಲ್ಲಿ ಬಂದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ. ಅದಾದಮೇಲೆ 10:30ಗೆ ನಮಗೆ ಚೆಕ್ಔಟ್ ಕೂಡ ಇತ್ತು, ಚೆಕ್ಔಟ್ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಈ ರೆಸಾರ್ಟ್ ಬಗ್ಗೆ ಇನ್ನೂ ಹೆಚ್ಚು ಡೀಟೇಲ್ಗೋಸ್ಕರ ನಾನು ಪಾರ್ಟ್ 1 ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರು ಹೋಗಿ ಆ ವೀಡಿಯೋನ ಚೆಕ್ ಮಾಡಿ.
ಹಾಗೆ ರೆಸಾರ್ಟ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ.
ಇನ್ನು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚು ವೀಡಿಯೋಸ್ಗೋಸ್ಕರ, ಟ್ರಾವೆಲ್ಲು, ಫುಡ್ ಬ್ಲಾಗಿಗೋಸ್ಕರ ನನ್ನ ಚಾನಲ್ನ ಮರೀದೆ ಫಾಲೋ ಮಾಡಿ. Thanks for watching.